ಎಲ್ಲರಿಗೂ ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್, ಬನಶಂಕರಿ ಬ್ಲಡ್ ಬ್ಯಾಂಕ್ ಹಾಗೂ ಆ, ಎಲ್ಲ ಸಂಘ ಸಂಸ್ಥೆಯೊಂದಿಗೆ ಇವತ್ತಿನ ಈ ಏಳನೇ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ತಮ್ಮೆಲ್ಲರ ಸಹಕಾರದಿಂದ, ಎಲ್ಲ ಸಂಘ ಸಂಸ್ಥೆ ಮತ್ತು ಎಲ್ಲ ಬಂಧು ಬಳಗದಿಂದ ಹಾಗೂ ಮಹೇಶ್ವರಿ ಆಸ್ಪತ್ರೆಯ ಸಿಬ್ಬಂದಿ ವತಿಯಿಂದ, ಶ್ರೀ ರಾಮಾನುಜಾಚಾರ್ಯ ಸಿಬ್ಬಂದಿ ವತಿಯಿಂದ ಈ ಆ, ಶಿಬಿರದಲ್ಲಿ ಆ, ಸುಮಾರು ನಾಲ್ಕುನೂರ ಎಂಟು ರಕ್ತ ಯೂನಿಟ್ಗಳು ಸಂಗ್ರಹವಾಗಿದ್ದವು. ಅದಕ್ಕೆ ಈ ಶಿಬಿರ ಸಫಲಗೊಳಿಸಲು ಮೇನ್ ಮುಖ್ಯ ಮುಖ್ಯ ಸೂತ್ರಧಾರರು ತಾವೆಲ್ಲರೂ, ಎಲ್ಲ ಸಂಘ ಸಂಸ್ಥೆಗಳಿಗೆ ಅನ- ಇನ್ನೊಮ್ಮೆ ಈ ಸಂಸ್ಥೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇನ್ನೊಂದು ಮುಖ್ಯ ವಿಶೇಷ ಏನಂದ್ರೆ, ಈ ಶಿಬಿರದಲ್ಲಿ ನಾಲ್ಕುನೂರ ಎಂಟು ಯೂನಿಟ್ ಏನು ಕಲೆಕ್ಟ್ ಆಗಿದ್ದವು, ಅದರಲ್ಲಿ ಎಪ್ಪತ್ತು ಯೂನಿಟ್ಗಳು ಆ, ಮಹಿಳೆಯರು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇದು ಕೂಡ ಒಂದು ಸಂತೋಷದ ಸುದ್ದಿ. ಧನ್ಯವಾದ.
ಈ ಏಳನೇ ಆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆ, ಯಶಸ್ವಿಗೊಳಿಸಿದ್ದು ಆ, ಗೊಳಿಸಿದ್ದ ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಈ ರಕ್ತದಾನ ಮಿ- ಆ, ಮುಖ್ಯವಾಗಿ ನಾವು ಥಲಸೇಮಿಯಾ ಮಕ್ಕಳಿಗಾಗಿ ಮಾಡಿದ್ದು. ಸೊ ಅದು ಅಲ್ಲದೆ ನಾವು ಇವತ್ತು ಆ, ಇಂಡಿಯನ್ ಆರ್ಮಿಗೆ ಒಂದು ಸ್ಮಾಲ್ ಟ್ರಿಬ್ಯೂಟ್. ಅದು ಬಿಟ್ಟರೆ, ಸೊ ಪತ್ರಿಕಾ ಮಾಧ್ಯಮದವರು ನೀವು ಏನು ನಮ್ಮ ಆ, ಈ ರಕ್ತದಾನ ಶಿಬಿರ ಸ- ಸ- ಯಶಸ್ವಿಯಾಗಿ ಆ, ಮುಕ್ತಾಯಗೊಳ್ಳಕ್ಕೆ ಕಾರಣವಾದಕ್ಕೆ ಧನ್ಯವಾದಗಳು.